ಮಹಾಲಕ್ಷ್ಮಿ ಕಾಲೇಜ್ ಬಂದಿದ್ದೀನಿ. ಮಾರ್ನಿಂಗ್ ವಿಡಿಯೋ ಮಾಡಿಲ್ಲ, ಯಾಕಂದ್ರೆ ಇವತ್ತೇ ಫಸ್ಟ್ ವ್ಲಾಗ್ ಮಾಡ್ತಿರೋದು.
Congratulation brother.
ಇದು ನಾನು ಕಾಲೇಜಿಂದಾನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಫ್ರೆಂಡ್ಸ್ಗಳಿದ್ದಾರೆ, ಅವ್ರ ಮಾತು ಕೇಳಿ ಮೋಟಿವೇಶನ್ ಆಗೋಗ್ಬಿಟ್ಟೆ ನಾನು ಇವತ್ತು.
ಫಸ್ಟ್
ನನ್ನ ವ್ಲಾಗೋಸ್ಕರ ಇವರಿಬ್ರು ಕಿತ್ತಾಡ್ತಿದ್ದಾರೆ. ಏನು ಹೇಳೋದು ಇವ್ರಿಬ್ರಿಗೆ?
ಅದು ಕಿತ್ತಾಟ ಅಲ್ಲ, ಲವ್ ಲವ್ ಇಂದ ಜಗಳ.
ಏ ಹೇಳ ಹೇಳ ನೀನು ನೀನೊಂದು.
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
ಒಬ್ಳು ಅಂತ
ಜನ ಸಾಗರ.
ರಮೇಶ್ ಸರ್ ಹತ್ರ ಹೋದ್ರೆ ನನ್ನ ಚೊಟ್ಟೆ ಮಾಡ್ತಾರೆ ರಮೇಶ್ ಸರ್.
ಏ ಇಲ್ಲ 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 ಹೇಳು.
ಆಮೇಲೆ ನಮ್ಮಪ್ಪ ನಿಂಗೆ ಇದು ಬೇರೆ ಬೇಕಿತ್ತಾ, ಕಾಲೇಜ್ಗೆ ಹೋದ್ರೆ ಇದು ಬೇರೆ ಮಾಡ್ತೀಯಾ ಅಂತ.
ಅವರು ನಮ್ಮ ಕ್ಲಾಸ್, ನಮ್ಮ ಕಾಲೇಜ್ದು ಸರ್ ಬಗ್ಗೆ ಒಬ್ದು ಹೇಳ್ತಾರೆ, ಹೇಳು.
No, I don't know.
ನಿನ್ ಫೇಸ್ ತೋರ್ಸಲ್ಲ, ಹೇಳು ಗುರು, ಹೇಳೆ.
ನನ್ನ ವಾಯ್ಸ್ ಚೆನ್ನಾಗಿಲ್ಲ.
ಮಾಡಿದೆ.
ಓ, ಮಾರ್ನಿಂಗ್ ಎದ್ದ ತಕ್ಷಣ ಲಂಚ್ ಮಾಡೋರೆ.
ಅಯ್ಯೋ ಅಷ್ಟೇ.
ಅದನ್ನೆಲ್ಲ ಹೇಳ್ಬೇಕು. ಅವಳೇನ್ ಮಾಡ್ತಾಳೆ?
ಏ ಅವೆಲ್ಲ ಬೇಡ.
ಏನು ಅಡುಗೆ ಮಾಡಿ.
ಮಾರ್ನಿಂಗ್ ಎದ್ದ ತಕ್ಷಣ ಲಂಚ್ ಮಾಡೋರೆ.
ಮಾರ್ನಿಂಗ್ ಬೇಗ ಎದ್ದೆ, ಆಮೇಲೆ ಲಂಚ್ ಮಾಡಿದೆ. ನಾನು ಮಾರ್ನಿಂಗ್ ಬೇಗ ಎದ್ದೆ. ಒಬ್ರು ಸರ್ ಇದ್ದಾರೆ, ಸರ್ ಪಾಠ ಕೇಳಕ್ಕಾಗ್ತಾ ಇಲ್ಲ, ಸತ್ತೋಗ್ತಿದೀವಿ ನಾವು ಅಂತಂದ್ರು. ಫಸ್ಟ್ ನಾನು ಪಾಠ ಕೇಳಿ ಆಮೇಲೆ ಸತ್ತೋಗ್ರಿ ಅಂತ ಅಂತಾರೆ. ಯಾರ್ ಗುರು ಇಂಥ ಸರ್ಗಳನ್ನೆಲ್ಲ ಕಂಡಿಡ್ದು.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ ಇದೆಂತಹ.
ನೋಡಿ ಗಾಯ್ಸ್, ಎಲ್ಲರೂ ಆಗ್ಲೇ ಡ್ಯಾನ್ಸ್ ಪ್ರಾಕ್ಟೀಸ್ಗೆ ರೆಡಿ ಆಗ್ತಿದ್ದಾರೆ ಫ್ರೆಶರ್ಸ್ ಡೇಗೆ. ನೋಡೋಣ ಎಲ್ಲ ಹೇಗೆ ಹೆಂಗ್ ಮಾಡ್ತಿದ್ದಾರೆ ಅಂತ. ಓಕೆ,
ನೋಡು, ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು.
ಸೊ ಅಷ್ಟೇ, ಇವತ್ತಿಗೆ ಡ್ಯಾನ್ಸ್ ಪ್ರಾಕ್ಟೀಸ್ ಅಲ್ಲ, ಡ್ಯಾನ್ಸ್ ಸಾಂಗ್ ಸೆಲೆಕ್ಷನ್ ಮಾಡ್ತಿದ್ದಾರೆ. ಹೇಳ, ಯಾವ ಸಾಂಗ್ ಹಾಕ್ತೀಯ ನೀನು? ಯಾವ್ದು ಆಡಲ್ಲ ಇವ್ರು ಬರಲ್ಲ ಅಂದ್ರೆ ಕ್ಯಾನ್ಸಲ್. ಕಾಲೇಜಲ್ಲೇ ಡ್ಯಾನ್ಸ್ ಮಾಡಿ ಟಯರ್ಡಾಗಿ ಇವಾಗ ಮುಗಿಸ್ಕೊಂಡು ಇವಾಗ ಎದ್ದೆ ನಾನು, ಮಲಗಿ ಇವಾಗ ಎದ್ದೆ. ಇವತ್ತು ಕ್ಲಾಸ್ಗೆ ಹೋಗಲಿಲ್ಲ, ಫ್ಯಾಷನ್ ಕ್ಲಾಸ್ಗೆ. ಸೊ ರೆಸ್ಟ್ ತೊಗೊಂಡು ಇವಾಗ ವೀಡಿಯೋ ಮಾಡೋಣ, ಫ್ಯಾಬ್ರಿಕ್ ತೊಗೊಂಬರ್ಬೇಕಿತ್ತು, ಆರ್ಡರ್ಸ್ಗಳಿತ್ತು, ಫ್ಯಾಬ್ರಿಕ್ ತರೋಣ ಅಂತ ವೀಡಿಯೋಸ್ ಮಾಡ್ತಿದ್ದೆ. ಹಾಗೆ ನೋಡಿದ್ರೆ ಲೈಟಿಂಗ್ಸ್ ಕಿತ್ತೋಗ್ಬಿಟ್ಟೈತೆ ಗಾಯ್ಸ್, ತೋರಿಸ್ತೀನಿ ನೋಡಿ. ಅಟ್ಯಾಚ್ ವೇರ್ ಕಿತ್ತೋಗ್ಬಿಟ್ಟಿದೆ, ಬೇಜಾರಾಗ್ತಿದೆ. 1 ಇಯರ್ ಆಯಿತು ತೊಗೊಂಡು, ಇವಾಗ ಕಿತ್ತೋಯ್ತು. ಸೊ ಇವಾಗ ಹಾಗೆ ವಿಡಿಯೋ ಮಾಡೋಣ. ರೆಡಿಯಾಗಿ ನಾನು ಶ್ರೀರಾಮ್ಪುರಕ್ಕೆ ಹೋಗ್ಬೇಕು ಫ್ಯಾಬ್ರಿಕ್ ತೊಗೊಳಕ್ಕೆ. ಆರ್ಡರ್ಸ್ಗಳು ಬಂದಿದೆ. ಸೊ ಆರ್ಡರ್ ಕಂಪ್ಲೀಟ್ ಮಾಡೋಕ್ಕೆ ಫ್ಯಾಬ್ರಿಕ್ಸ್ ಬೇಕು ನನಗೆ. ಸೊ ಫ್ಯಾಬ್ರಿಕ್ ತೊಗೊಳ್ಳೋಣ ಹೋಗಿ. ಅಷ್ಟೇ ಗೈಸ್. ಅಲ್ಲಿ ಹೋದ್ಮೇಲೆ ವ್ಲಾಗ್ ಮಾಡ್ತೀನಿ. ವ್ಲಾಗ್ ಅಂದರೆ ಮಾತಾಡ್ಕೊಂಡೆಲ್ಲ ವ್ಲಾಗ್ ಮಾಡಲ್ಲ, ಬರೀ ತೊಗೋಬೇಕಾಗಿರೋದನ್ನ ವೀಡಿಯೋಸ್ ತೊಗೋತೀನಿ ಅಷ್ಟೇ. ಅದು ಬಿಟ್ಟು ವಾಯ್ಸ್ ಎಲ್ಲ ಕೊಡೋಕ್ಕಾಗಲ್ಲ, ಸಾರಿ. ಈ ಸನ್ಸ್ಕ್ರೀನ್ ಹೆಂಗೆ ಅಂದರೆ, ಹಾಕೊಂಡಾಗ ಫುಲ್ಲು ಬುದ್ಧಿ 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 ಥರ ಕಾಣಿಸುತ್ತೆ. ಒಂದು 2 ಮಿನಿಟ್ಸ್ ಆಗಿದ ತಕ್ಷಣ ಎಲ್ಲ ಡ್ರೈ ಆಗಿಬಿಟ್ಟು ನ್ಯಾಚುರಲ್ ಸ್ಕಿನ್ ಥರ ಬರುತ್ತಿದು. ಅದಕ್ಕೆ ಇನ್ನೂ ಒಂಥರ ಫೀಲ್ನೆಸ್ ಕೊಡುತ್ತಿದು, ತಣ್ಣಗಾಗುತ್ತೆ ಫೇಸ್. ಕಾಣಿಸ್ತಿತ್ತು, ಈಗ ಥರ ಫೀಲ್. ಇದು ನಾನು ಸ್ಟಿಚ್ ಮಾಡಿರೋ ಬ್ಯಾಗ್. ಬಟ್ ಇದಕ್ಕಿನ್ನೂ ನಾನು ಪೇಂಟಿಂಗ್ ಆಗಲಿ ಎಂಬ್ರಾಯ್ಡ್ರಿ ಆಗಲಿ ಮಾಡಿಲ್ಲ. ಬಟ್ ರೆಫರೆನ್ಸ್ ಹೆಂಗೆ ಬರುತ್ತೆ ಅಂತ ಸ್ಟಿಚ್ ಮಾಡಿದ್ದು. ಬಟ್ ಇವಾಗ ನಾನು ಇದು ತೊಗೊಂಡೋಗ್ತೀನಿ. ನೋಡಿ, ಈ ಫ್ಯಾಬ್ರಿಕ್ಕೇ ತೊಗೊಂಬಂದಿರೋದು ಬ್ಯಾಗ್ ಸ್ಟಿಚ್ ಮಾಡೋದಕ್ಕೆ. 1, 2, 3, 3 ಕಲರ್ಸ್. ಇವತ್ತಿನ ಡೇದು ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಇವತ್ತಿನ ಬೆಳಗ್ಗೆಯಿಂದ ಈವ್ನಿಂಗ್ವರೆಗೂ ಏನೇನು ಮಾಡಿದೆ ಅನ್ನೋದು ವ್ಲಾಗ್ನ ಅಪ್ಲೋಡ್ ಮಾಡಿದ್ದೀನಿ. ಸೊ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಗಾಯ್ಸ್, ಶೇರ್ ಮಾಡಿ.